ನಾಡಿನ ಸರ್ವ ಜನತೆಗೆ ಮಕರ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಶ್ರೀ ಅಯ್ಯಪ್ಪ ಸ್ವಾಮಿಯ ಕ್ಷೇತ್ರ ಶ್ರೀ ಶಬರಿಮಲೆ ಕ್ಷೇತ್ರದಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಭಕ್ತರು ಶ್ರೀ ಸ್ವಾಮಿಯ ದರ್ಶನಕ್ಕಾಗಿ ಆಗಮಿಸಿದ್ದಾರೆ.
ಸ್ವಾಮಿಯೇ ಶರಣಯ್ಯಪ್ಪ.
ವಿಶೇಷವಾಗಿ ಇವತ್ತು ಮಕರ ಸಂಕ್ರಾಂತಿಯ ಹಿನ್ನೆಲೆಯಲ್ಲಿ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಅಭೂತಪೂರ್ವ ಎನ್ನುವ ರೀತಿಯಲ್ಲಿ ಭಕ್ತರು ಶ್ರೀ ಸ್ವಾಮಿಯ ಸನ್ನಿಧಿಗೆ ಆಗಮಿಸ್ತಾ ಇರುವುದನ್ನ ನೀವು ಈ ದೃಶ್ಯದ ಮೂಲಕ ಕಾಣಬಹುದು.
ನಾಡಿನ ಸರ್ವ ಜನತೆಗೂ ಸಂಕ್ರಾಂತಿಯ ಹಾರ್ದಿಕ ಶುಭಾಶಯಗಳು. ಶ್ರೀ shabari male ಶ್ರೀ ಅಯ್ಯಪ್ಪನ ಸನ್ನಿಧಿಯಲ್ಲಿ ಲಕ್ಷಾಂತರ ಸಂಖ್ಯೆಯಲ್ಲಿ ಜನಸಾಗರವನ್ನು ಗಮನಿಸ್ತಾ ಇರಬಹುದು. ಇಂದು ಬೆಳಗ್ಗಿನಿಂದಲೇ ಪೂಜಾರಾಧನೆಗಳು ಆರಂಭಗೊಂಡಿದ್ದು, ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಅಯ್ಯಪ್ಪ ಭಕ್ತಾಭಿಮಾನಿಗಳು ಶ್ರೀ ಸ್ವಾಮಿಯ ಸನ್ನಿಧಿಗೆ ಆಗಮಿಸಿದ್ದಾರೆ, ಆಗಮಿಸ್ತಾ ಇದ್ದಾರೆ. ಸರತಿಯ ಸಾಲಿನ ಎಲ್ಲಿ ನೋಡಿದರೂ ಕೂಡ ಜನ, ಜನವೋ ಜನ, ಜನವೋ ಜನ ಎಂಬ ರೀತಿಯಲ್ಲಿ ಅಭೂತಪೂರ್ವವಾದಂತಹ ಶ್ರೀ ಅಯ್ಯಪ್ಪನ ಸನ್ನಿಧಿಗೆ ಜನಸಾಗರ ಹರಿದು ಬರ್ತಾ ಇರುವಂಥದ್ದನ್ನು ನಾವು ಗಮನಿಸಬಹುದು.
ಮತ್ತೆ ಹೇಳಿ ಮತ್ತೆ ಒಬ್ಬರನ್ನ ಬಿಡು, ಒಬ್ಬ ಎರಡು ಸ್ವಾಮಿ ಬಿಡು, ನಾವು ಒಬ್ಬರು ಬಿಡಿ ಕರ್ಕೊಂಬರ್ತಾರ ಅವ್ರನ್ನ.
ಎಲ್ಲಿ ನಾ ಇನ್ನೊಬ್ರು ಅಡಿ ನಾವು ದರ್ಶನ ಮಾಡ್ಕೋದ್ರ ಮೊದಲ ಇಲ್ಲೇ ಹೋಗಿ ಬಿಡುದು ಮೊದಲ.
ಅದ ಹುಡುಗನ್ ಕರ್ಕೊಂಬರ್ರಿ.
ಯಾವ ಹುಡುಗ? ಇವ್ರು ಬರೋದಿಲ್ಲ ಅಂತಾರಲ್ಲ.
ಇವ್ರ ಹುಡುಗ್ರಿ ಅವ ಸ್ವಾಮಿ.
ನಾನು ಇರ್ಮಳಿಲಿಕ್ಕ ನಾನು ಬರ್ತಿದ್ದೆ, ಹುಡುಗ ಇಚ್ಬಿಟ್ಟೆ.
ನೀವೊಂದ್ ತೆಗೀರಿ, ಆಮೇಲೆ ನಾವೊಂದ್ ತೆಗಿತೀವಿ.
ಒಂದು ನಿಮಿಷ ಬರ್ತದೆ.
ಏ ಹಂಗ ತೆಗಿಯೋಕ್ ಹೋಗ್ಬೇಡ್ರಿ, ಹಿಂಗ್ ತೊಗೊಂಬರ್ರಿ, ಒಂದ್ ರೀಲ್ ಮಾಡ್ಕೊಡ್ತೇನೆ ತೊಗೊಂಬರ್ರಿ. ಹಾ ಏನ ಹೋಗ್ಲಿ, ಅಲ್ಲಿ ಮೂರ್ ಮೂರ್ ಮೊಬೈಲ್ ಬಿದ್ದಾವ ಬ್ಯಾಗಾಗ. ಏ ಎಲ್ಲಿಂದ ಫೋಟೋ ಹೊಡ್ದೆ ಏನ್ ಒಂದ್ ದಿವ್ಸ ನೋಡ್ದೆ ಮೂಲೆ ಹೋಗಿತ್ತೆ, ಆಮೇಲೆ ಎದಕ್ಕೂ ಕೆಲ್ಸಕ್ಕೆ ಬರೋದಿಲ್ಲ ಅವು. ಹಾ, ಇವ್ರಿಗೆ ಏನೋ ಕೆಲ್ಸಕ್ಕೆ ಬರ್ತೈತಿ. ಏನ್ ಮಾಡೋಣ್ರಿ ಯಪ್ಪ, ನಮ್ಮನ್ನ ಯಾಕೆ ನಮ್ಮನ್ನ ದೇವ್ ಕಳ್ದಂಗ್ ಕಳಾಗತ್ತಾರ ನೀವು. ಹಾ, ಇವ್ರದ್ದು ವಿಡಿಯೋ ಇದು ಮಾಡ್ತೀನಿ, ವೈರಲ್ ಮಾಡ್ಬಿಡ್ತೀನಿ. ಚಲೋ ಐತಿ.
ಸನ್ನಿಧಾನದ ಯಾವುದೇ ಭಾಗದಲ್ಲಿದ್ದರೂ ಸನ್ನಿಧಾನದ ಮಾಹಿತಿ ಕಚೇರಿಗೆ ಬಂದು ತಮ್ಮ ಜೊತೆಯಲ್ಲಿ ಬಂದಿರುವ ಪಾರ್ವತಿ ಆರ್ಯ ಎಂಬ ಅಯ್ಯಪ್ಪ ಭಕ್ತರನ್ನು ಕರೆದೊಯ್ಯಬೇಕೆಂದು ಪ್ರಾರ್ಥಿಸುತ್ತೇವೆ. ಸ್ವಾಮಿ ಶರಣ. ಕರ್ನಾಟಕ ಮಂಗಳೂರು ಪಡೀಲ್ ಕೊಡಕಲ್ ಎಂಬ ಸ್ಥಳದಿಂದ ಬಂದಿರುವ ಪಾರ್ವತಿ ಎಂಬ ಮಾಳಿಗಪ್ಪರು ಆರ್ಯ ಎಂಬ ಚಿಕ್ಕ ಮಣಿಕಂಠನು ಜೊತೆಗಾರರಿಂದ ತಪ್ಪಿಸಿಕೊಂಡು ಸನ್ನಿಧಾನದ ಮಾಹಿತಿ ಕಚೇರಿಯ ಬಳಿ ಕಾದಿರುತ್ತಾರೆ. ಸ್ವಾಮಿ ಶರಣ. ಸ್ವಾಮಿ.
ಸ್ವಲ್ಪ ಮೇಲೆ ಮಾಡು. ಎಲ್ಲಿ? ಇಲ್ಲಿ ಬರ್ರಿ, ಇಲ್ಲಿ ಮೇಲೆ ಬರ್ರಿ, ಮೇಲೆ ಬರ್ರಿ.